ಹಾಸ್ಯ ಚಕ್ರವರ್ತಿ ಎಂಬ ಬಿರುದು ಪಡೆದಿರುವ ತೆನಾಲಿ ರಾಮಕೃಷ್ಣನೂ ಒಬ್ಬ. ತೆನಾಲಿ ರಾಮಕೃಷ್ಣನು ಮೇಧಾವಿಯೂ ಮಹಾಚತುರನು ಹಾಗೂ ಬುದ್ಧಿವಂತನೂ ಆಗಿದ್ದನು. ಅವನ ಬುದ್ಧಿ ಚಾತುರ್ಯಕ್ಕೆ ದ್ಯೋತಕವಾದ ಒಂದು ಕಥೆಯೇ ವಜ್ರದ ಬಣ್ಣ. ಒಂದು ದಿನ ರಾಜ ಕೃಷ್ಣದೇವರಾಯನ ತುಂಬಿದ ಆಸ್ಥಾನಕ್ಕೆ ರಾಮಯ್ಯ ಎಂಬ ಪ್ರಜೆ ಓಡುತ್ತಾ ಬಂದು ಹೇಳಿದ,
ಮಹಾರಾಜರೇ, ಮಹಾರಾಜರೇ,
ಏನಾಯಿತು?
ನನ್ನನ್ನು ನನ್ನ ಮಾಲೀಕರು ಮೋಸಗೊಳಿಸಿದ್ದಾರೆ.
ಹಾಗೆ ಆದದ್ದಾದರೂ ಏನು?
ನನ್ನ ಮಾಲೀಕ ನನ್ನನ್ನು ಮೋಸಗೊಳಿಸಿದ್ದಾರೆ. ನಿನ್ನೆ ಮಧ್ಯಾಹ್ನ ನಾನು ಮಾಲೀಕರೊಂದಿಗೆ ಖರೀದಿಗೆ ಹೋಗುತ್ತಿದ್ದೆ.
ಆಗ ಏನಾಯ್ತು?
ಅದು ನಿನ್ನೆ ಏನಾಯ್ತು ಅಂದ್ರೆ, ಮಹಾರಾಜರೇ, ಮಹಾರಾಜರೇ,
ಏನ್ ಹೇಳ?
ಮಹಾರಾಜರೇ, ಈಗ ಮಳೆ ಅಥವಾ ಬಿಸಿಲು ಇಲ್ಲ, ಅದರಿಂದ ಕೊಡೆ ಮುಚ್ಚಲೆ ನಾನು?
ಮೂರ್ಖ, ಮಾಲೀಕನಲ್ವೇ ನಾನು, ಹಾಗಾಗಿ ಇರ್ಲಿ ಕೊಡೆ.
ಸರಿ ಸರಿ, ಆದರೆ ಮಳೆ ಬರುವ ಸೂಚನೆ ಇದೆ ಅಲ್ವೇ? ಕೊಡೆಯ ಭರವಸೆ ನನಗಿಲ್ಲ ಮಾಲೀಕರೇ.
ಮಳೆ ಜೋರಾಗಿ ಬರುವುದು. ಗುಡುಗು ಮಿಂಚು ಎಲ್ಲ ಸೇರಿ ಮಳೆ ಸುರಿಯುತ್ತದೆ. ಕೊಡೆ ಹಾರಿ ಹೋಗುತ್ತದೆ.
ಹಾ ಹಾ ಪಡೆಯೋಣ. ಅಲ್ಲಿ ನೋಡು, ಒಂದು ದೇವಸ್ಥಾನ ಕಾಣಿಸುತ್ತದೆ.
ಮಾಲೀಕರೇ, ಈ ಮಳೆ ನಿಲ್ಲೋ ಹಾಗೆ ಕಾಣ್ತಿಲ್ಲ.
ಹಾ ಹಾ ಹೌದು, ಒಳ್ಳೇದೇ ಆಯ್ತು, ಈ ದೇವಸ್ಥಾನ ಗೋಚರಿಸಿತು, ಆದ್ದರಿಂದ ನಾವು ಉಳಿದೆವು.
ಸರಿ ಸರಿ ಮಾಲೀಕರೇ, ಅಲ್ಲಿ ನೋಡಿ, ನನಗೆ ಚೀಲ ಕಾಣಿಸ್ತಿದೆ.
ಹಾ ಹಾ ಬಿಚ್ಚು ಬಿಚ್ಚು, ಅದ್ರೊಳಗೆ ಏನಿದೆ ಅಂತ ನೋಡೋಣ.
ಮಾಲೀಕರೇ, ಇದು ವಜ್ರದಂತೆ ಕಾಣುತ್ತದೆ.
ಹಾ ಹಾ ವಜ್ರ.
ಹೌದು ಮಾಲೀಕರೇ, ಇದು ವಜ್ರ. ಇದು ದೇವಸ್ಥಾನದ ವಜ್ರ ಮಾಲೀಕರೇ. ನಾವು ಇದನ್ನು ಸರ್ಕಾರಿ ಖಜಾನೆಯಲ್ಲಿ ಇಡುವ.
ಏ ಬೇಡ ಬೇಡ, ಅರೇ ಇಷ್ಟೊಂದು ಬೆಲೆ ಬಾಳುವ ವಜ್ರ ನಾನು ಮತ್ತು ನೀನು ಅರ್ಧ ಅರ್ಧ ಹಂಚಿಕೊಳ್ಳೋಣ. ನಮ್ಮ ನಾಲ್ಕು ಪೀಳಿಗೆಗಳಿಗೆ ಆರಾಮಾಗಿ ಕೂತು ತಿನ್ನಬಹುದು.
ಹ್ಮ್, ಹಾಗೇನು ಹಂಚಿಕೊಳ್ಳೋಣ ಅರ್ಧ ಅರ್ಧ.
ತಡ ಇಲ್ಲಲ್ಲೋ, ಯಾರಾದ್ರೂ ಬಂದ್ಬಿಟ್ರೆ ತೊಂದರೆ ಆದೀತು.
ಹೌದಲ್ವೇ?
ಮನೆಗೆ ಹೋಗಿ ಹಂಚಿಕೊಳ್ಳೋಣ.
ಸರಿ ಸರಿ,
ಎಲ್ಲಿ ಆ ಚೀಲ ನನಗೆ ಕೊಡು.
ಇರಲಿ ಬಿಡಿ ನನ್ನಲ್ಲಿ.
ಏ ಕೊಡಿಲಿ, ನಮ್ಮನೇಲಿ ಇಡ್ತೀನಿ, ಜೋಪಾನವಾಗಿರುತ್ತದೆ, ಸುರಕ್ಷಿತವಾಗಿಯೂ ಇರುತ್ತದೆ. ನಿನಗೆ ಗೊತ್ತಲ್ಲ, ನಮ್ಮನೇಲಿ ತುಜೋರಿ ಇದೆ.
ಜೋಪಾನವಾಗಿಟ್ಟುಕೊಳ್ಳಿ.
ಇಡ್ತೀನಪ್ಪ, ನಡಿ.
ನಡೀರಿ ನಡೀರಿ.
ಮಹಾರಾಜರೇ, ಇಷ್ಟೆಲ್ಲ ಆಯಿತು. ನನ್ನ ಮಾಲೀಕರು ನನ್ನ ವಜ್ರ ತೆಗೆದುಕೊಂಡರು. ಆದರೆ ಮನೆಗೆ ತಲುಪಿದ ನಂತರ ವಜ್ರ ಕೊಡಲು ಒಪ್ಪಲೇ ಇಲ್ಲ. ನನ್ನ ಸ್ವಾರ್ಥಕ್ಕಾಗೇನೋ ಅವರ ಮಾತೇನೋ ಕೇಳಿದೆ, ಆದರೆ ಅದರಿಂದ ನನ್ನದೇ ನಷ್ಟವಾಯಿತು.
ಸರಿ, ನಿನ್ನ ವ್ಯವಸ್ಥೆ ನಿನ್ನ ಮಾಲೀಕ ಬಂದ ನಂತರ ಯೋಚಿಸುತ್ತೇನೆ. ಸೈನಿಕರೇ, ಕೈತನ್ನಿ ಇವರ ಮಾಲೀಕನನ್ನು. ಸ್ವಲ್ಪ ಸಮಯದ ನಂತರ ರಾಮಯ್ಯನ ಮಾಲೀಕ ಬಂದ.
ಮಹಾರಾಜರೇ, ನನ್ನನ್ನು ಕರೆದೀರಂತೆ?
ರಾಯರೇ, ನಿಮ್ಮ ಬಗ್ಗೆ ಒಂದು ದೂರು ಕೊಟ್ಟಿದ್ದಾರೆ.
ದೂರೇ? ಯಾವ ದೂರು ಮಹಾಸ್ವಾಮಿ?
ನಿನ್ನೆ ನೀವಿಬ್ರು ಖರೀದಿಗಾಗಿ ಹೋಗಿದ್ದಾಗ ವಜ್ರಗಳು ಸಿಕ್ಕಿದ್ವಂತೆ, ಅದನ್ನು ನೀವು ತೆಗೆದುಕೊಂಡು ಹೋಗಿದ್ದೀರಿ ಎಂದು ದೂರು ಕೊಟ್ಟಿದ್ದಾರೆ.
<laughs> ಮಹಾರಾಜರೇ, ಪರಮೇಶ್ವರನ ಕೃಪೆಯಿಂದ ನನ್ನ ವ್ಯಾಪಾರ ಚೆನ್ನಾಗಿ ನಡೆಯುತ್ತಿದೆ. ಜೀವನದಲ್ಲಿ ಯಾವುದರ ಕೊರತೆಯೂ ಇಲ್ಲ ನನಗೆ. ಹಾಗಾದರೆ ನನಗೇಕೆ ವಜ್ರಗಳು? ದೇವಸ್ಥಾನದಲ್ಲಿ ಸಿಕ್ಕ ವಜ್ರಗಳನ್ನು ನಾನೇ ರಾಮಯ್ಯನಿಗೆ ನೀಡಿ ಸರ್ಕಾರಿ ಖಜಾನೆಯಲ್ಲಿ ಜಮಾ ಮಾಡು ಎಂದು ತಿಳಿಸಿದ್ದೆ. ಆದರೆ ಜಮಾ ಮಾಡಿದ ರಸೀದಿಯನ್ನು ತೋರಿಸುವ ಬದಲು ನಿಮ್ಮಲ್ಲಿದ್ದಾನೆ, ಈತನೇ ವಜ್ರವನ್ನು ಅಪಹರಿಸಿದ್ದಾನೆ, ಈತನಿಗೆ ಕಠಿಣ ಶಿಕ್ಷೆ ವಿಧಿಸಬೇಕು ಮಹಾರಾಜರೇ.
ಹ್ಮ್, ವಿಷಯ ಗಂಭೀರವಾಗಿದೆ. ನೀವಿಬ್ಬರು ಸತ್ಯ ಹೇಳುತ್ತಿರುವರೋ ಅಥವಾ ಸುಳ್ಳು ಹೇಳುತ್ತಿರುವರೋ? ನಿಮ್ಮ ಮಾತುಗಳಿಂದ ಹೇಗೆ ನಿಶ್ಚಯವಾಗುತ್ತದೆ? ಇದಕ್ಕೆ ಏನು ಸಾಕ್ಷಿ?
ಹ್ಮ್ ಮಹಾರಾಜರೇ, ನನ್ನ ಬಳಿ ಇಬ್ಬರು ನೌಕರರು ಇದ್ದಾರೆ. ನಾನು ಅವರ ಕ್ಷಮದಲ್ಲೇ ರಾಮಯ್ಯನಿಗೆ ವಜ್ರವನ್ನು ನೀಡಿದ್ದು. ಬೇಕಿದ್ರೆ ಅವರನ್ನೇ ಕೇಳಿ ನೋಡಿ.
ಸರಿ ಸೇವಕರೇ, ಅವರನ್ನು ಕರೆತನ್ನಿ.
ಹಾ ಹಾ ಹೌದು ಮಹಾರಾಜರೇ, ನಮ್ಮೆದುರಿನ ನಮ್ಮೆದುರಿನಲ್ಲೇ ಮಾಲೀಕರು ಎಲ್ಲಾ ವಜ್ರವನ್ನು ರಾಮಯ್ಯನಿಗೆ ಕೊಟ್ಟರು.
ಅದನ್ನು ಸರ್ಕಾರಿ ಖಜಾನೆಯಲ್ಲಿ ಜಮಾ ಮಾಡಲು ಹೇಳಿದ್ರು ಮಹಾರಾಜರೇ.
ಇಲ್ಲ ಮಹಾರಾಜರೇ, ಸುಳ್ಳು ಹೇಳುತ್ತಿದ್ದಾರೆ. ಮಾಲೀಕರೇ ಅವರಿಗೆ ಹೇಳಿ ಕರೆಸಿದ್ದಾರೆ. ನನ್ನ ವಿರುದ್ಧ ಯಾವ ಸಾಕ್ಷಿಯೂ ಇಲ್ಲ. ದೇವರೇ, ನೀವೇ ನೋಡಿಕೊಳ್ಳಬೇಕು.
ಮಹಾರಾಜರೇ, ಅಲ್ಲಿಗೆ ರಾಮಯ್ಯನೇ ಕಳ್ಳನಂತೆ ಕಾಣುತ್ತಾನಲ್ಲವೇ?
ಹಾ ಹೌದು ಮಹಾರಾಜ್ರೆ, ಮಾಲೀಕರ ಕಡೆಯಿಂದ ಎರಡು ಸಾಕ್ಷಿಗಳಿವೆ.
ಮಹಾರಾಜರೇ, ಸ್ವಲ್ಪ ಹೊತ್ತು ಅರಮನೆಗೆ ತೆರಳಿ, ನಾನು ನಿಮ್ಮ ಬಳಿ ಏಕಾಂತದಲ್ಲಿ ಮಾತನಾಡಬೇಕು. ಮಹಾರಾಜರೇ, ಈ ವಿಷಯ ತೊಡಕುಭರಿತವಾಗಿದೆ. ರಾಮಯ್ಯನ ಮಾಲೀಕ ಎರಡು ಸಾಕ್ಷಿಗಳನ್ನೇನೋ ತಂದಿದ್ದಾನೆ. ಆದರೆ ಅವರು ಅವನ ಪ್ರಮುಖರು. ತಮ್ಮ ಮಾಲೀಕನ ವಿರುದ್ಧ ಹೇಳಬೇಕು ಎಂದರೆ ತಮ್ಮ ಹೊಟ್ಟೆ ಮೇಲೆ ಕಾಲಿಟ್ಟಂತಲ್ವೇ?
ಹ್ಮ್, ನಿನ್ನ ಮಾತು ಸರಿ. ಆದರೆ ಈಗ ಮಾಡೋದೇನು?
ಹ್ಮ್, ಒಂದು ಕೆಲಸ ಮಾಡೋಣ. ಸೇವಕ, ರಾಮಯ್ಯನ ಮಾಲೀಕನನ್ನು ಇಲ್ಲಿ ಕರೆತನ್ನಿ.
ಹೇಳಿ ಮಹಾರಾಜರೇ.
ನೀವು ರಾಮಯ್ಯನಿಗೆ ಕೊಟ್ಟ ವಜ್ರ ಅದನ್ನು ಹೇಗೆ ಕೊಟ್ರಿ ಮತ್ತು ಅದರ ಬಣ್ಣ ಏನು?
ಮಹಾರಾಜರೇ, ಆ ವಜ್ರ ಅಪ್ಪಟ ಬಿಳುಪು ಬಣ್ಣದಾಗಿತ್ತು ಹಾಗೂ ನಾನು ಅದನ್ನು ರಾಮಯ್ಯನಿಗೆ ಮೃದುವಾದ ಕಪ್ಪು ಚೀಲದಲ್ಲಿ ಕೊಟ್ಟಿದ್ದೆ.
ಸರಿ ಸರಿ ಇರಿ, ಈಗಿಲ್ಲಿ ಸುಮ್ಮನೆ ನಿಲ್ಲು, ಮಧ್ಯೆ ಏನನ್ನು ಮಾತನಾಡಬಾರ್ದು.
ಆಗಲಿ.
ಸೇವಕ, ಇವರ ಮೊದಲನೇ ಸಾಕ್ಷಿಯನ್ನು ಕರೆತನ್ನಿ.
ಹಾ, ಹೇಳಿ ರಾಯರೇ.
ನಿಮ್ಮ ಮಾಲೀಕರು ರಾಮಯ್ಯನಿಗೆ ಕೊಟ್ಟ ವಜ್ರ ಅದನ್ನು ಹೇಗೆ ಕೊಟ್ರು ಮತ್ತು ಅದರ ಬಣ್ಣ ಏನು?
ಅದು ಅದು ಆ ವಜ್ರ ಕೆಂಪು ಬಣ್ಣದಾಗಿತ್ತು. ಮತ್ತೆ ಮಾಲೀಕರು ಎಲ್ಲಾ ವಜ್ರವನ್ನು ರಾಮಯ್ಯನಿಗೆ ಕೊಟ್ಟರು.
ಸರಿ ಸರಿ, ನೀನು ಕೂಡ ಅಲ್ಲಿ ಸುಮ್ಮನೆ ನಿಲ್ಲು, ಮಧ್ಯೆ ಏನನ್ನು ಮಾತನಾಡಬಾರ್ದು.
ಆಗಲಿ ರಾಯರೇ.
ಸೇವಕ, ಇವರ ಎರಡನೇ ಸಾಕ್ಷಿಯನ್ನು ಕರೆತನ್ನಿ.
ಹಾ, ಹೇಳಿ ಮಹಾರಾಜರೇ.
ನಿಮ್ಮ ಮಾಲೀಕರು ರಾಮಯ್ಯನಿಗೆ ಕೊಟ್ಟ ವಜ್ರ ಅದನ್ನು ಹೇಗೆ ಕೊಟ್ರು ಮತ್ತು ಅದರ ಬಣ್ಣ ಏನು?
ಅದು
ಕೆಂಪು ಬಣ್ಣದಲ್ಲಿತ್ತು ಮತ್ತು ಹಸಿರು ಬಣ್ಣದಲ್ಲಿತ್ತು ಮಹಾರಾಜರೇ. ನೋಡಿದ್ರ ಮಹಾರಾಜರೇ, ಈ ಮಾಲೀಕ ಎಷ್ಟು ಸುಳ್ಳು ಹೇಳುತ್ತಾನೆ ಅಂತ. ಪಾಪ ಆ ರಾಮಯ್ಯ ಮುಗ್ಧ, ಏನು ಅರಿಯದವ, ಅಂತವನಿಗೆ ಮೋಸ ಮಾಡಿದ್ದಾನೆ ಈ ಮಾಲೀಕ.
ಸುಳ್ಳು ಹೇಳುತ್ತಿದ್ದೀರಾ ನೀವು ಮೂವರು? ನಿಮಗೆ ಆ ವಜ್ರಗಳನ್ನು ಮಾಲೀಕನೇ ಕದ್ದಿದ್ದಾನೆ. ನಿಮಗೆ ಕಠಿಣ ಶಿಕ್ಷೆ ವಿಧಿಸಲೇಬೇಕು. ಯಾರಲ್ಲಿ ಸೇವಕರೇ?
ಹೇಳಿ ಮಹಾರಾಜರೇ.
ಇವರಿಗೆ ಕಠಿಣ ಶಿಕ್ಷೆ ವಿಧಿಸಿ. ಇನ್ನು ಮುಂದೆ ಯಾರು ರಾಜ್ಯದಲ್ಲಿ ಸುಳ್ಳು ಹೇಳಬಾರದು. ಸುಳ್ಳು ಹೇಳಿದರೆ ಅವರಿಗೂ ಇದೇ ರೀತಿ ಶಿಕ್ಷೆ ನೀಡಲಾಗುತ್ತದೆ ಎಂದು ತಿಳಿಯಿರಿ.
ಇಲ್ಲ ಮಹಾರಾಜ, ಸುಳ್ಳು ಹೇಳುತ್ತಿದ್ದಾರೆ.
ರಾಜ ರಾಮಯ್ಯನ ಮಾಲೀಕ ಮತ್ತು ಅವನ ನೌಕರರಿಗೆ ಶಿಕ್ಷೆ ನೀಡಿದ ಹಾಗೂ ಸತ್ಯ ಹೇಳಿದ ರಾಮಯ್ಯನ ಪ್ರಾಮಾಣಿಕತೆಯನ್ನು ಮೆಚ್ಚಿ ಬಹುಮಾನ ನೀಡಿದ. ನಿನ್ನ ಪ್ರಾಮಾಣಿಕತೆಗೆ ಮೆಚ್ಚಿ ಈ ಬಹುಮಾನವನ್ನು ನೀಡುತ್ತಿದ್ದೇನೆ, ತೆಗೆದುಕೋ ಈ ಬಹುಮಾನವನ್ನು.
ಧನ್ಯವಾದಗಳು ಮಹಾರಾಜರೇ.
ಬಲೆ ತೆನಾಲಿ, ನಿನ್ನ ಬುದ್ಧಿವಂತಿಕೆಯಿಂದ ಈ ಸಮಸ್ಯೆ ಸುಲಭವಾಗಿ ಬಗೆಹರಿಯಿತು. ತೆಗೆದುಕೋ ಈ ಬಹುಮಾನವನ್ನು. ಹೀಗೆ ತೆನಾಲಿ ರಾಮಕೃಷ್ಣನ ಬುದ್ಧಿವಂತಿಕೆ, ಸಮಯ ಪ್ರಜ್ಞೆ ಹಾಗೂ ಬುದ್ಧಿ ಚಾತುರ್ಯಕ್ಕೆ ಬಹುಮಾನವನ್ನು ನೀಡಲಾಯಿತು.
ಧನ್ಯವಾದಗಳು.
ಧನ್ಯವಾದಗಳು.